ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಪತಿ ವಿಜಯ ಪತ್ನಿ ವಿಜಯಲಕ್ಷ್ಮಿ ಮೊದಲ ಬಾರಿಗೆ ಮೌನ ಮುರಿದಿದ್ದಾರೆ. darshan ಪತ್ನಿ ವಿಜಯಲಕ್ಷ್ಮಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಸುಳ್ಳು ಸುದ್ದಿ ಪ್ರಸಾರ ಮಾಡದಂತೆ ಕೋರ್ಟ್ನಿಂದ ಸ್ಟೇ ತಂದಿದ್ದಾರೆ. ಕೆಲವು ದಿನಗಳಿಂದ ನನಗೂ ನನ್ನ ಕುಟುಂಬಕ್ಕೂ, ಅಪ್ರಾಪ್ತ ಮಗನಿಗೆ ಹಾಗೂ darshan ಸ್ನೇಹಿತರಿಗೆ ತುಂಬಾ ದುಃಖ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹಲವು ಸುಳ್ಳು ಸುದ್ದಿಗಳು ಪ್ರಸಾರವಾಗ್ತಿದೆ. ಇದರಿಂದ ನನಗೂ ನಮ್ಮ ಕುಟುಂಬಕ್ಕೆ ತುಂಬಾ ನೋವಾಗಿದೆ. ಚಾಮುಂಡೇಶ್ವರಿ ತಾಯಿ ಹಾಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ನ್ಯಾಯವು ಮೇಲುಗೈ ಸಾಧಿಸುತ್ತೆ ಅಂತ ಪೋಸ್ಟ್ ಹಾಕಿದ್ದಾರೆ. ಮೃತ ರೇಣುಕಾಸ್ವಾಮಿ ಸಾವಿಗೆ ಸಂತಾಪ ಸೂಚಿಸಿದ್ದು darshan ಪತ್ನಿ ವಿಜಯಲಕ್ಷ್ಮಿ ಸಂತಾಪ ಸೂಚಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ ವಿಜಯಲಕ್ಷ್ಮಿ ರೇಣುಕಾಸ್ವಾಮಿ ಸಾವಿನ ಬಗ್ಗೆ ಮರುಕ ವ್ಯಕ್ತಪಡಿಸಿದ್ದಾರೆ. darshan ಅಂಡ್ ಗ್ಯಾಂಗ್ನಿಂದ ಭೀಕರವಾಗಿ ಹತ್ಯೆಯಾದ ರೇಣುಕಾಸ್ವಾಮಿ ಮೊಬೈಲ್ ಪತ್ತೆಗೆ ಪೊಲೀಸರು ಇನ್ನಿಲ್ಲದ ಹರಸಾಹಸ ಪಡ್ತಿದ್ದಾರೆ. ಸತತ ಹನ್ನೊಂದು ದಿನಗಳಿಂದ ಹುಡುಕಿದ್ರೂ ಮೊಬೈಲ್ ಸಿಕ್ಕಿಲ್ಲ. ಹೀಗಾಗಿ ಪೊಲೀಸರು ಅಗ್ನಿಶಾಮಕ ದಳ ಅಧಿಕಾರಿಗಳ ಮೊರೆ ಹೋಗಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದನ್ನ ಮೊಬೈಲಲ್ಲಿ ವಿಡಿಯೋ ಮಾಡಿಕೊಂಡಿದ್ರಂತೆ. ಎಲ್ಲಿ ಪೊಲೀಸರಿಗೆ ಸಾಕ್ಷಿ ಆಗುತ್ತೋ ಅನ್ನೋ ಭಯದಲ್ಲಿ ಆರೋಪಿ ಪ್ರದೋಷ್ ಸುಮನಹಳ್ಳಿ ರಾಜಕಾಲುವೆಗೆ ಬಿಸಾಡಿದ್ನಂತೆ. ಹೀಗಾಗಿ ಬಿಬಿಎಂಪಿ ಪೌರಕಾರ್ಮಿಕರ ಸಹಾಯದಿಂದ ರಾಜಕಾಲುವೆಯಲ್ಲಿ ಹುಡುಕಾಟ ನಡೆಸಲಾಗಿತ್ತು. ಆದರೂ ಸಹ ಮೊಬೈಲ್ ಪತ್ತೆಯಾಗಿಲ್ಲ.
darshan ಅಂಡ್ ಗ್ಯಾಂಗ್ ಕೊಲೆ ಪ್ರಕರಣದ ಪ್ರಕರಣವನ್ನ ಭೇದಿಸಲು ಹನ್ನೆರಡು ಮಂದಿ ಪೊಲೀಸರ ತಂಡ ಕೆಲಸವನ್ನ ಮಾಡ್ತಾ ಇದೆ. ಪ್ರಕರಣದ ತನಿಖೆ ಬಗ್ಗೆ ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಖುದ್ದು ಎಲ್ಲವನ್ನ ಮಾನಿಟರಿಂಗ್ ಮಾಡ್ತಾ ಇದ್ದಾರಂತೆ. ಪ್ರಕರಣದ ತನಿಖಾಧಿಕಾರಿ ವಿಜಯನಗರ ಎಸಿಪಿ ಚಂದನ್ ಕುಮಾರ್ ಕ್ಷಣ ಕ್ಷಣಕ್ಕೂ ಎಲ್ಲ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. Kamakshipalya inspector Nagesh, C K Achchukattu inspector Girish Naik, Govindarajanagar inspector Subramani, Chandra layout inspector Bharath, Cottonpet inspector Eriswamy, Kengeri ಠಾಣೆಯ ಇನ್ಸ್ಪೆಕ್ಟರ್ ಸಂಜೀವ್ ಗೌಡ, ಎಪಿ ನಗರ ಠಾಣೆಯ ಇನ್ಸ್ಪೆಕ್ಟರ್ ಎವಿ ಕುಮಾರ್, ಪಶ್ಚಿಮ ವಿಭಾಗದ ಸೆಂಟ್ ಠಾಣೆಯ inspector Lingaraju, K P Agrahara inspector Raviprakash, Basavanagudi ಮಹಿಳಾ ಠಾಣೆಯ ಇನ್ಸ್ಪೆಕ್ಟರ್ ಟಿಡಿ ಸತೀಶ್ ಕುಮಾರ್ ತನಿಖಾ ತಂಡದಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದ ನಟ ಪ್ರಥಮ್ಗೆ darshan ಅಭಿಮಾನಿಗಳು ಜೀವ ಬೆದರಿಕೆ ಹಾಕ್ತಿದ್ದಾರಂತೆ. ಈ ವಿಚಾರವಾಗಿ ಇವತ್ತು ನಟ ಪ್ರಥಮ್ ಜ್ಞಾನಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ನಟ ಪ್ರಥಮ್, ನಮ್ಮ ಸಿನಿಮಾ ತಂಡದ ನಂಬರ್ಗೆ ಅನೇಕರು ಬೆದರಿಕೆ ಕಲೆ ಹಾಕ್ ಮಾಡ್ತಿದ್ದಾರೆ. ಅಂಧಾಭಿಮಾನಿಗಳಿಗೆ ಮಾತ್ರ ಹೇಳ್ತಿದ್ದೇನೆ, ಅಪ್ಪ ಅಮ್ಮನ ನೋಡ್ಕೊಳ್ಳಿ, ಬದುಕು ಚೆನ್ನಾಗಿ ಕಟ್ಕೊಳ್ಳಿ. ನನಗೆ ವಾರ್ನ್ ಮಾಡೋ ಟೈಮನ್ನ ನಿಮ್ಮ ಅಪ್ಪ ಅಮ್ಮನಿಗೆ ಮೀಸಲಿಡಿ ಅಂತ ಹೇಳಿದ್ರು.
ನನಗೆ darshan ಸರ್ ಮೇಲೆ ಏನ್ ಅವ್ರು ನಂಗೆ ಏನ್ ಮಾಡಿದಾರೆ ಹೇಳಿ? ಫಸ್ಟ್ ಆಫ್ ಆಲ್ ನನ್ನ ಪ್ರಶ್ನೆ ಇಷ್ಟೇ, ನನ್ಗೆ ಏನ್ ಮಾಡಿದಾರೆ? ನಿಜವಾಗ್ಲೂ ಪ್ರಾಮಾಣಿಕ ಹೊರಗಡೆ ಬರ್ಲಿ, ತುಂಬಾ ಖುಷಿ ಪಡ್ತೀನಪ್ಪ. ಫುಲ್ ವಿಡಿಯೋ ನೋಡ್ಲ, ಇಲ್ಲಿ ಸಿನಿಮಾ ನಡೀತಾ ಇದೆ ಸರ್, ನಂದು cocaine non stop action scene ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಇವ್ರು ಫೋನ್ ಮಾಡೋದು, ವಾನ್ ಮಾಡೋದು, ಯಾರೋ ಫೋನ್ ಮಾಡ್ತಿರ್ತಾರೆ, ಸರ್ ಲೊಕೇಶನ್ಗೆ ಅಲ್ಲಿ ಬಂದಿದ್ವಿ ಸರ್ ಅದು ಇದು ಅಂತ. ಅದೇ ನಂಬರ್ಗೆ ಫೋನ್ ಮಾಡೋದು, ಥ್ರೆಟ್ ಮಾಡೋದು, ಆಫೀಸ್ ನಂಬರ್ಗೆ ವಾರ್ನ್ ಮಾಡ್ತಾನೆ ಇದ್ದಾರೆ. ಕೆಟ್ಟ ಕೆಟ್ಟ ಕಾಮೆಂಟು, ತೀರಾ ಅಂದ್ರೆ ತೀರಾ ಅಶ್ಲೀಲ, ಯಾವುದು ಸಹನೀಯವಲ್ಲವೋ ಅವಾಗ ಹೋಯ್ತು. ಅಂಡ್ ಅವ್ರು ಕೇಳಿದ್ರು ಪೊಲೀಸರು, ಪೊಲೀಸ್ ಏನು ಹೇಳ್ತೀರಾ ಸರ್, ತಪ್ಪು ಮಾಡಿದವ್ರಿಗೆ ವಾರ್ನ್ ಮಾಡಿ ಕಳಿಸಿದ್ದೆ. ಪ್ರಥಮ ಹಂಗೆಲ್ಲ ಮಾಡೋಕ್ಕಾಗಲ್ಲ, ಪ್ರಥಮ ಅವ್ರದ್ದು ಎಕ್ಸ್ಟ್ರಿಮಿಟಿ ಇದೆ, ಹಂಗೆ ಮಾಡೋಕ್ಕಾಗಲ್ಲ. ಅವ್ರು ಬಳಸ್ತಾ ಇರೋ ಪದಗಳು ಲ್ಯಾಂಗ್ವೇಜ್ ನೋಡ್ರಿ, ನಾವು ಎಫ್ ಆರ್ ತೊಗೊಂಡು ಅವ್ನ ಒಳಗಾಕ್ಬೇಕಾತ್. ನಾನು ಅದಕ್ಕೆ ಅಂದೆ, ನೋಡಿ ಸರ್, ಪ್ರಾಮಾಣಿಕವಾಗಿ ಒಂದು ಮಾತು ಹೇಳ್ತೀನಿ. ಈಗ ಆಲ್ರೆಡಿ ಕಲಾವಿದರಿಂದ ಬಹಳಷ್ಟು ಜನ ಕುಟುಂಬ ಜೈಲ್ಗೆ ಹೋಗಿದೆ. ಅವ್ರ ಕಣ್ಣೀರು ನೋಡೋಕ್ಕಾಗ್ತಿಲ್ಲ ಅವ್ರ ಫ್ಯಾಮಿಲಿಯವ್ರದ್ದು. ಪ್ರಥಮಿಂದ ಯಾರೋ ಹೋದ್ರು ಅಂತ ಅನ್ಸ್ಕೊಳ್ಳೋದು ಬೇಡ ಸರ್, ಸಾಧ್ಯ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ನ್ಯೂಸ್ ಏಟೀನ್ಗೆ ನಿರ್ಮಾಪಕ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಸಹೋದರ ಚಿನ್ನೇಗೌಡರು ಮಾತನಾಡಿದ್ದಾರೆ. ಮೀನಾ ತೂಗುದೀಪ್ ಬಹಳ ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿದ್ರು. ದರ್ಶನ್ಗೆ ನಟನೆ ಕಲಿಯೋದಕ್ಕೆ ಮದ್ರಾಸ್ಗೆ ಕಳುಹಿಸಿದ್ದೆ. ಪಾರ್ವತಮ್ಮ ರಾಜ್ಕುಮಾರ್ ಕೂಡ ದರ್ಶನ್ಗೆ ಸಪೋರ್ಟ್ ಮಾಡಿದ್ರು. ದರ್ಶನ್ಗೆ ಭಗವಂತ ಎಲ್ಲಾ ಕೊಟ್ಟಿದ್ದ, ಆದ್ರೆ ಈಗ ಹೀಗಾಗಿದೆ. darshan arrest ಆದ ಅಂದ ಮಾತ್ರಕ್ಕೆ ಡೆವಿಲ್ ಸಿನಿಮಾ ನಿಲ್ಲಲ್ಲ. ಪ್ರಕರಣ ಇನ್ನೂ ತನಿಖೆ ಹಂತದಲ್ಲಿದೆ, ಮುಂದೇನಾಗುತ್ತೆ ನೋಡೋಣ ಅಂತ ಹೇಳಿದ್ರು.
ಶೂಟಿಂಗ್ ಶುರು ಆಯಿತು. ತೂಗುದೀಪರ ಮಗ darshan ಒಬ್ಬ ಕಲಾವಿದ, ಇಬ್ಬರು ಗಬ್ಬೀರ್ ಮಕ್ಕಳು, ಮೀನಾ ತೂಗುದೀಪರು ಭಾಳ ಚೆನ್ನಾಗಿ ಬೆಳೆಸಿದ್ರು ಮಕ್ಕಳನ್ನ, ಹಿಂಗೆ ಆಗಬೇಕು ಅಂತೇಳಿ. ಹಾಗೆ ಬೆಳೆದ ಬೆಳೆದ ಅದನ್ನೇ ಉಳಿಸ್ಕೊಂಡು ಹೋಗ್ಬೋದಾಯಿತು ನನ್ನ ಅನಿಸಿಕೆ. ಈ ಮೊನ್ನೆ ತಾನೇ ರೀಸೆಂಟಾಗಿ ನನ್ನ ತಂಗಿ ಮಗ ಪ್ರಕಾಶ್ ಡೆವಿಲ್ ಡೆವಿಲ್ ಅನ್ನೋ ಪಿಕ್ಚರ್ ಮೂರ್ತಿಗೆ ನಾನು ಕೂಡ ಹೋಗಿದ್ದೆ. ಎಲ್ಲಿ ದೊಡ್ಡಗಣಪತಿ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಅದಾದಮೇಲೆ ಶೂಟಿಂಗ್ ಶುರು ಆಗಿತ್ತು. ಮೊನ್ನೆ ಮೂರು ದಿವಸ ಮೈಸೂರು ಶೂಟಿಂಗ್ ಇತ್ತು. ಶೂಟಿಂಗ್ ಇದ್ದಕ್ಕಿದ್ದಂಗೆ ಈ ಗಲಾಟೆಗಳು ಶುರು ಆಯಿತು. ಯಾಕಾಯಿತು, ಹೇಗಾಯಿತು, ಏನು ಅಂತ ನಿಮ್ಗೆ ವಿಷಯ ಗೊತ್ತಿಲ್ಲ ಸ್ವಾಮಿ. ನೀವೆಲ್ಲ ನೋಡ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ನಾನೇನು ಹೇಳ್ತೀನಿ ಈಗ ಅಂದರೆ, ಭಗವಂತರು ಒಳ್ಳೇದು ಮಾಡಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ.
ಕೊಲೆ ಪ್ರಕರಣದಲ್ಲಿ darshan ಬಂಧನದ ಬಗ್ಗೆ ನಟ ಅನಿರುದ್ಧ್ ಮಾತನಾಡಿದ್ದಾರೆ. darshan ಬಂಧನ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅನ್ನೋದು ಸಮಂಜಸ ಅಲ್ಲ. darshan ಒಳ್ಳೆಯ ನಟರು, ಅವರ ಜೀವನದಲ್ಲಿ ಈ ಘಟನೆ ಆಗಬಾರ್ದಿತ್ತು. ಪ್ರಕರಣದ ತನಿಖೆ ನಡೀತಾ ಇದೆ, ಎಲ್ಲರಿಗೂ ಇದೊಂದು ಎಚ್ಚರಿಕೆ ಅಂತ ಹೇಳಿದ್ದಾರೆ. ಎಲ್ಲದಕ್ಕೂ ಕಾನೂನು ಇದೆ, ಕಾನೂನಿಗೆ ನಾವು ಬದ್ಧವಾಗಿರಬೇಕು. ಸೈಬರ್ ಪೊಲೀಸರಿಗೆ ದೂರು ಕೊಟ್ಟಿದ್ರೆ ಸಾಕಾಗಿತ್ತು ಅಂತ ಹೇಳ್ತಿದ್ರು.
ಈಗ ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ. ಇದು ಇನ್ನು ಈ ಪ್ರಕರಣ ಇನ್ನು ಇನ್ನು ತನಿಖೆಯಲ್ಲಿ ನಡೀತಾ ಇದೆ, ಇನ್ನು ತನಿಖೆ ಆಗ್ತಾ ಇದೆ, ಪರಿಶೀಲನೆ ಇನ್ನು ನಡೀತಾ ಇದೆ. ಆದ್ರೆ ಈ ಒಂದು ದುರ್ಘಟನೆ, ಇದು ಒಂದು ದುಸ್ಥಿತಿ, ಇದು ಬರಬಾರ್ದಾಗಿತ್ತು, ಇದು ಆಗ್ಬಾರ್ದಾಗಿತ್ತು. ಇದು ಎಲ್ರಿಗೂ ಎಚ್ಚರಿಕೆ ಸರ್, ಕೇವಲ ಚಿತ್ರರಂಗದವ್ರಿಗೆ ಮಾತ್ರ ಅಲ್ಲ, ಇದು ಎಲ್ರಿಗೂ ಎಚ್ಚರಿಕೆನೆ. ಈಗ ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಲ್ಲಿ ಬಳಸ್ಕೋತೀವಿ, ಯಾವ ರೀತಿಯಲ್ಲಿ ಅದನ್ನ ನೋಡ್ಕೊಳ್ತೀವಿ, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಈಗ ಸಮಯ. ದುರ್ಘಟನೆನೇ ಆಗ್ಬಾರ್ದಾಗಿತ್ತು ತುಂಬಾ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.